ಪ್ರೀತಿಯ ಓದುಗರಿಗೆ ನಾ ಸ್ವಾಮಿ ಬೆಳಗೆರೆ ಮಾಡುವ ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ನಮ್ಮ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ, ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ ಸರ್ಕಾರ ಅಧಿಕಾರಕ್ಕೆ ಬಂದು ಒಂದು ವರ್ಷ ಆಗುತ್ತೆ. ಈ ಸಂದರ್ಭದಲ್ಲಿ ನಮ್ಮ ಇಲಾಖೆ ಶಕ್ತಿ ಕಾರ್ಯಕ್ರಮವನ್ನ ನಮ್ಮ ಸರ್ಕಾರ ಬಂದ ಹದಿನೈದೇ ದಿನಕ್ಕೆ ನಾವು ಪ್ರಾರಂಭ ಮಾಡಿದ್ವಿ. ಸುಮಾರು ಅರವತ್ತು ಲಕ್ಷಕ್ಕಿಂತಲೂ ಹೆಚ್ಚು ಜನ ಮಹಿಳೆಯರು ಉಚಿತವಾಗಿ ಪ್ರತಿದಿನ ಪ್ರಯಾಣ ಮಾಡ್ತಾ ಇದ್ದಾರೆ. ಈಗಾಗಲೇ ನಮ್ಮ ರಾಜ್ಯದಲ್ಲಿ ಇನ್ನೂರ ಹತ್ತು ಕೋಟಿಗಿಂತಲೂ ಹೆಚ್ಚು ಪ್ರಯಾಣ ಮಾಡಿದ್ದಾರೆ. ಮಹಿಳೆಯರ ಉಚಿತ ಪ್ರಯಾಣದಿಂದ ನಮ್ಮ ಮಹಿಳೆಯರ ಆರ್ಥಿಕ ಶಕ್ತಿ ಜೊತೆಗೆ ನಮ್ಮ ರಾಜ್ಯಕ್ಕೂ ಕೂಡ ಮತ್ತು ನಮ್ಮ ಸರ್ಕಾರಕ್ಕೂ ಕೂಡ ಶಕ್ತಿ ಬಂದಿದೆ ಅಂತ ಹೇಳಿದರೆ ತಪ್ಪಾಗಲಾರ್ದು. ಮತ್ತು ಹಿಂದೆ ನಾಲ್ಕು ವರ್ಷಗಳ ಕಾಲ ಇದ್ದಂಥ ಬಿ ಜೆ ಪಿ ಸರ್ಕಾರ ನಮ್ಮ ಬಿ ಎಮ್ ಟಿ ಸಿ ಬಿಟ್ಟರೆ ಒಂದು ಬಸ್ಸು ತಗೊಂಡಿರಲಿಲ್ಲ. ಈಗ ನಾವು ಒಟ್ಟು ಐದು ಸಾವಿರದ ಎಂಟುನೂರಷ್ಟು ಬಸ್ಸುಗಳನ್ನು ತಗೊಳ್ತಾ ಇದ್ದೀವಿ. ಅದರಲ್ಲಿ ಈಗಾಗಲೇ ಮೂರ್ನಾಲ್ಕು ಸಾವಿರ ಬಸ್ಸುಗಳು ಬಂದಿದೆ. ಹದಿನಾಲ್ಕು ಸಾವಿರ ಜನ ರಿಟೈರ್ಮೆಂಟ್ ಆಗಿದ್ರು, ರಿಕ್ರೂಟ್ಮೆಂಟ್ ಮಾಡಿರಲಿಲ್ಲ. ಈಗ ಒಂಬತ್ತು ಸಾವಿರ ಜನಕ್ಕೆ ನಮ್ಮ ಸರ್ಕಾರ ಅನುಮತಿ ಕೊಟ್ಟಿದೆ. ಈಗಾಗಲೇ ಒಂದೂವರೆ ಸಾವಿರಕ್ಕಿಂತಲೂ ಹೆಚ್ಚು ಜನ ಕೆಲಸಕ್ಕೆ ಸೇರ್ಕೊಂಡಿದ್ದಾರೆ. ಉಳಿದಿರ್ತಕ್ಕಂಥ ಪ್ರಕ್ರಿಯೆ ಎರಡು ಮೂರು ತಿಂಗಳಲ್ಲಿ ಮುಗಿದು ಒಂಬತ್ತು ಸಾವಿರ ಜನಕ್ಕೂ ಕೂಡ ಉದ್ಯೋಗ ಕೊಡುವಂತ ಕೆಲಸವನ್ನ ನಮ್ಮ ಸಂಸ್ಥೆ ಮಾಡ್ತಾ ಇದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ.
ಇಲ್ಲಿವರೆಗೂ ಕೇಳಿದ್ರಲ್ಲ ನಮ್ಮ ಸಾರಿಗೆ ಸಚಿವರು ರಾಮಲಿಂಗಾರೆಡ್ಡಿ ಅವರ ಮಾತನ್ನು. ಸ್ವಾಮಿ, ತಾವು ಹೇಳ್ತಿದ್ದೀರಾ ಲಕ್ಷ ಲಕ್ಷ ಜನ ಓಡಿಸ್ ಓಡಾಡ್ತಾ ಇದ್ದಾರೆ, ಶಕ್ತಿ ಯೋಜನೆ ಬಂದಮೇಲೆ ಸಂಸ್ಥೆ ಒಳ್ಳೆ ದು ಹಣ ಬರ್ತಾಯಿದೆ ಅಂತ ಹೇಳಕ್ಕೆ ಹೊರಟಿದ್ದೀರಾ. ಆದರೆ ಸಂಸ್ಥೆ ಕತೆ ಯಾವ ರೀತಿ ಇದೆ ಅಂತ ಸ್ವಲ್ಪ ನೋಡಿ. ಹೊಸ ಬಸ್ಸು ಬರ್ತಿದೆ ಬರ್ತಿದೆ ಅಂತ ಹೇಳ್ತಿದ್ದೀರಾ, ಆದರೆ ಇಲ್ಲಿ ಸ್ಕ್ರಾಪ್ ಗಾಡಿಗಳು ಯಾವ ಮಟ್ಟಕ್ಕೆ ನಿಂತಿದ್ದಾವೆ. ಸರಿಯಾಗಿ ಬಿಡಿ ಭಾಗಗಳನ್ನ ತರಿಸ್ದೆ ವಾಹನಗಳೆಲ್ಲಂದ್ರೆ ಕೆಟ್ಟೋಗಿ ಬ್ರಿಡ್ಜ್ಗಳನ್ನ ಹತ್ತಿ ಜನಗಳನ್ನ ಸಾಯಿಸಕ್ಕೆ ಹೊರಟಿದ್ದಾವೆ. ಅದರಿಂದ ಯಾರಿಗೆ ನಷ್ಟ ಅಂದರೆ ಚಾಲಕರ ನಿರ್ವಾಹಕರ ತಲೆ ಮೇಲೆ ಕಲ್ಲೆತ್ತಾಕಿ ಅವ್ರ ತಲೆ ಮೇಲೆ ಎಳಿತೀರ ಸ್ವಾಮಿ. ಆದರೆ ಈ ವ್ಯವಸ್ಥೆ ಯಾವಾಗ ಸರಿ ಮಾಡ್ತೀರಾ ಅಂತೇಳಿ ಕೇಳಬೇಕಾಗಿದೆ. ಇನ್ನೊಂದು ಮತ್ತೊಂದು ಅಂದರೆ ಇನ್ನು ಸಾರಿಗೆ ಸಂಸ್ಥೆ ಯಾವ ಗತಿಗೆ ತರ್ತಾ ಇದ್ದಾರೆ ನೋಡಿ. ಸರಿಯಾಗಿ ರಿಪೇರಿ ಮಾಡದೆ ವಾಹನಗಳು ಎಲ್ಲೆಂದರಲ್ಲಿ ನಿಲ್ಲಕ್ಕೆ ಹೊರಟಿದ್ದಾವೆ. ಒಂದು ಕಡೆ ಆದರೆ ಸಾರಿಗೆ ಸಂಸ್ಥೆ ನೌಕರರಿಗೆ ಚೂರಿಗೆ ಹೊಡೆಯೋಕೆ ಹೊರಟಿದ್ದಾರೆ. ಅಂದರೆ ಏನೇ ವಾಹನ ತಪ್ಪು ಮಾಡಿದ್ರೂ, ವಾಹನ ಸರಿ ಇಲ್ಲದಿದ್ರೂ ಕಾರ್ಮಿಕರ ಮೇಲೆ ಎಳಿತಾರೆ. ಆದರೆ ಕಾರ್ಮಿಕರಿಗೆ ಏನೇನು ಬರಬೇಕು ಅದನ್ನು ಮಾತ್ರ ಕೊಡೋಕ್ಕೆ ಮಾತ್ರ ಕೈ ಬರಲ್ಲ ಕಣ್ರಿ. ಸಾರಿಗೆ ಸಂಸ್ಥೆಗೆ ಅಷ್ಟು ಲಾಭ ಬರ್ತಾಯಿದೆ, ಇಷ್ಟು ಲಾಭ ಬರ್ತಾಯಿದೆ, ಅಷ್ಟೊಂದು ಬಸ್ ತಾಂತಿದ್ದೀವಿ ಅಂತ ಮಾತ್ರ ಹೇಳಿಕೆ ಕೊಡ್ತಾರೆ. ಆದರೆ ಮಾತ್ರ ಸಾರಿಗೆ ಸಂಸ್ಥೆಯಲ್ಲಿ ಚಾಲಕರಿಗೆ ಈ ಈಗಾಗಲೇ ಜನವರಿಗೆ ಅಗ್ರಿಮೆಂಟ್ ಮಾಡಬೇಕಾಯಿತ್ತು. ಆದರೆ ಅವ್ರಿಗೆ ಕೊಡೋದು ಕೊಟ್ಟಿಲ್ಲ. ಮೂವತ್ತೆಂಟು ತಿಂಗಳು ಅರಿಯರ್ಸು ಕೊಡಬೇಕಾಯಿತ್ತು, ಅದನ್ನು ಕೊಟ್ಟಿಲ್ಲ. ಇದನ್ನು ಮಾತ್ರ ಕೇಳೋಕ್ಕೋದ್ರೆ ಮಾತೇ ಇಲ್ಲ. ರಾಮಲಿಂಗಾರೆಡ್ಡಿ ಅವರು ನಯಸ್ಸಾಗಿ ಮಾತಾಡಿ ಮಾತಾಡಿ ಹಿಂಗೆ ಮುಂದಕ್ಕೆ ಹಾಕೊಂಡು ಹೋಗ್ತಾ ಇದ್ದಾರೆ ಕಣ್ರಿ. ಆದರೆ ಈಗ ಕಾರ್ಮಿಕರು ಏನು ಮಾಡಬೇಕು ಅಂತ ತಾವೇ ಉತ್ತರ ಕೊಡಬೇಕಾಗಿದೆ. ಇಲ್ಲ ಹೀಗೆ ತಿಳ್ಕೊಂಡೋಗಿ ನಿಮ್ಮ ಸರ್ಕಾರ ಮುಗಿಯೋವರೆಗೂ ಮುಗಿಸ್ತೀರಾ ಸ್ವಾಮಿ? ಇಲ್ಲ ಕಾರ್ಮಿಕರಿಗೆ ಏನು ಕೊಡಬೇಕು ಕೊಡ್ತೀರಾ ಸ್ವಾಮಿ ಅಂತ ಆಗಿದೆ. ಹಂಗಾಗಿ ಇದನ್ನು ಯಾವ ನಿಮ್ಮ ಪ್ರಕಾರ ಹೊಸ ಬಸ್ಗಳು ಬರ್ತಾ ಇದ್ದಾವೆ ಅಂತ ಹೇಳ್ತಿದ್ದೀರ ಸ್ವಾಮಿ. ಆದರೆ ಇಲ್ಲಿ ನೋಡಿ, ರಸ್ತೆಯಲ್ಲಿ ಚಾಲಕರು ನಿರ್ವಾಹಕರ ಕಷ್ಟನ, ಬಸ್ಗಳೆಲ್ಲಂದ್ರಲ್ಲಿ ಕೆಟ್ಟೋಗಿ ಯಾಕೆ ಕೆಟ್ಟೋಗ್ತಿದ್ದೇವೆ ಅಂತೇಳಿ ಯೋಚನೆ ಮಾಡಬೇಕು. ಸರಿಯಾಗಿ ಬಿಡಿ ಭಾಗಗಳನ್ನ ತರಿಸಿ ರಿಪೇರಿ ಮಾಡಿಸ್ಬೇಕಂತ ಕೇಳ್ಕೊತಿದ್ದೀವಿ ಸ್ವಾಮಿ. ಮೊದಲು ಕಾರ್ಮಿಕರು ಈ ಸಂಸ್ಥೆಯನ್ನು ಬೆಳೆಸ್ತಾ ಇರೋದು, ಅವ್ರಿಗೆ ಏನು ಬರಬೇಕು ಅದನ್ನು ಕೊಟ್ಟರೆ ಅವ್ರಿಗೂ ನೆಮ್ಮದಿ ಇರ್ತೈತೆ. ಹೆಂಡ್ತಿ ಮಕ್ಕಳು ಅನ್ನೋದು ಅವ್ರಿಗಿಲ್ವ ಸ್ವಾಮಿ? ಈ ಕರ್ನಾಟಕ ಸರ್ಕಾರದಲ್ಲಿ ಅತಿ ಹೆಚ್ಚು ಕಡಿಮೆ ಸಂಬಳ ಇರೋದು ಅಂದರೆ ಸಾರಿಗೆ ಸಂಸ್ಥೆಯಲ್ಲಿ ಮಾತ್ರ. ಇದು ಯಾಕೆ ಅಂದರೆ ಸರಿಯಾಗಿ ನಾಲ್ಕು ವರ್ಷಕ್ಕೊಮ್ಮೆ ಅಗ್ರಿಮೆಂಟ್ ಆಗ್ದೇ ಸಾರಿಗೆ ನೌಕರರ ಸ್ಥಿತಿ ಅಧೋಗತಿ ಆಗಿದೆ. ಆದರೂ ಮಾತ್ರ ಹೇಳ್ಕೊಳಕ್ಕೆ ಸಂಸ್ಥೆ ಲಾಭದಲ್ಲಿದೆ ಲಾಭದಲ್ಲಿದೆ ಅಂತ ಹೇಳ್ತಾರೆ. ಆದರೂ ಇದನ್ನು ಯಾವಾಗ ಸರಿಪಡಿಸ್ತಾರೆ ಅಂತೇಳಿ ಕೇಳಬೇಕಾಗಿದೆ. ನೌಕರರ ಕೂಗು ಯಾವಾಗ ಕೊನೆಗೊಳ್ಳುತ್ತೆ ಅನ್ನೋದು ಗೊತ್ತಿಲ್ಲ ಸ್ವಾಮಿ. ತಾವು ಚುನಾವಣೆ ಬಂದಾಗಲಿಂದಲೂ ಇದೇ ಮಾತು ಹೇಳ್ತಾ ಇದ್ದೀರಾ, ಆದರೆ ಅಗ್ರಿಮೆಂಟ್ ಮಾತ್ರ ಮಾಡ್ತಾಯಿಲ್ಲ. ಸಾರಿಗೆ ನೌಕರರಿಗೆ ಮಾತ್ರ ಕೊಡಬೇಕಾದ ಕೊಟ್ಟಿಲ್ಲ. ಆದರೆ ಅಷ್ಟು ಬಸ್ ತೊಗೊತ ಇದ್ದೀವಿ, ಇಷ್ಟು ಬಸ್ ತೊಗೊತಿದ್ದೀವಿ ಅಂತ ಮಾತ್ರ ಹೇಳ್ತಾ ಇದ್ದೇವೆ. ಆದರೆ ಯಾವಾಗ ಏನಾಗುತ್ತೆ ಅಂತ ಗೊತ್ತಿಲ್ಲ. ಸಾರಿಗೆ ಕಾರ್ಮಿಕರು ಎಷ್ಟೋ ಮನನೊಂದು ಇವತ್ತು ಆತ್ಮಹತ್ಯೆಗೆ ಶರಣಾಗಿದೆ ಅಂದರೆ ತಪ್ಪಾಗದು ಸ್ವಾಮಿ.